ಮಹೇಶ್ ಅವರು ಸುದೀರ್ಘವಾಗಿ ಮಾತನಾಡಿದ ನಂತರ ಈ ತೆಂಡೂಲ್ಕರ್ ಸಿಕ್ಸ್ ಫೋರ್ ಹೊಡೆದ ಮೇಲೆ ಜವಗಲ್ ಶ್ರೀನಾಥ್ ಬಂದು ಬ್ಯಾಟಿಂಗ್ ಆಡಿದಾಗ ಆಗ್ತದೆ ನಾನು ಮಾತಾಡ್ತಾ ಇರೋದೀಗ. ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೆ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಮುಂದೆ ಈ ಅಭಿಯಾನವನ್ನು ಎರಡು ತಿಂಗಳುಗಳ ಕಾಲ ಬೂತ್ ಮಟ್ಟಕ್ಕೆ ಕೊಂಡೊಯ್ಬೇಕು ಕೊಂಡೊಯ್ಯುವಂಥ ಮಹತ್ತರ ಜವಾಬ್ದಾರಿ ಇರುವಂಥ ಎಲ್ರಿಗೂ ನನ್ನ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ಮಹೇಶಣ್ಣ ಮಾತಾಡ್ತಾ ಸವಿಸ್ತಾರವಾಗಿ ವಿಚಾರವನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ಸಂವಿಧಾನ ಅನ್ನುವಂಥ ವಿಚಾರ ಬಂದಾಗ ಪ್ರಸ್ತುತ ಕಾಲಘಟ್ಟದಲ್ಲಿ ನಾವು ಅದನ್ನು ಯಾವ ಬ್ಯಾಕ್ಡ್ರಾಪಿನಲ್ಲಿ ನೋಡಬೇಕು ಅಂತ ಹೇಳಿದರೆ, ಇವತ್ತು ಸಂವಿಧಾನದ ಬಗ್ಗೆ ಇಲ್ಲ ಸಲ್ಲದ ಅಪಪ್ರಚಾರಗಳಾಗ್ತಾ ಇದೆ. ಯಾರು ಸಂವಿಧಾನದ ಹತ್ಯೆಯನ್ನು ಮಾಡಿದ್ದಾರೆ ಅಂಥವರೇ ಇವತ್ತು ಮತ್ತೊಬ್ಬರು ಸಂವಿಧಾನದಿಂದ ಆತಂಕ, ಮತ್ತೊಬ್ಬರು ಆತಂಕ ಅನ್ನುವ ರೀತಿಯಲ್ಲಿ, ಅವು ಮತ್ತೊಬ್ಬರಿಂದ ಆತಂಕ ಇದೆ ಅನ್ನುವ ರೀತಿಯಲ್ಲಿ ಅವರು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಇವತ್ತು ಈ ಎಲ್ಲ ಹಿನ್ನೆಲೆಯಲ್ಲಿ ನಾವು ಗಮನಿಸಿದ್ರೆ ಭಾರತದ ಸಂವಿಧಾನವನ್ನು ಮೂರು ವಿಚಾರಗಳ ಅಡಿಯಲ್ಲಿ ನಾವು ಅದನ್ನು ವಿಮರ್ಶಿಸಬೇಕು. ಒಂದು, ಸಂವಿಧಾನದ ಉಗಮ ಹೇಗಾಯಿತು ಮತ್ತು ಬಾಬಾ ಸಾಹೇಬರ ಆಶಯ ಏನಿತ್ತು. ಬಾಬಾ ಸಾಹೇಬರ ಆಶಯಕ್ಕೆ ಅನುಗುಣವಾಗಿ ಕಾರ್ಯನಿರ್ವಹಿಸಿದಂಥ ಸರ್ಕಾರಗಳು ಯಾವುದು, ಬಾಬಾ ಸಾಹೇಬರ ಆಶಯಗಳಿಗೆ ವಿರುದ್ಧವಾಗಿ ಕೆಲಸ ಮಾಡಿದಂಥ ಸರ್ಕಾರಗಳು ಯಾವುದು, ಈ ಇಷ್ಟು ವಿಚಾರಗಳು ಜನಮಾನಸಗಳಿಗೆ ನಾವು ತಲುಪಿಸಿದರೆ ಗೊಂದಲಗಳಿಗೆ ಯಾವುದೇ ಕಾರಣ ಇರೋದಿಲ್ಲ. ಮಹೇಶಣ್ಣ ಮಾತನಾಡ್ತಾ ನೂರ ಆರು ತಿದ್ದುಪಡಿಗಳಾಗಿದೆ ಅಂತ ಹೇಳಿದರು. ನೂರ ಆರು ತಿದ್ದುಪಡಿಗಳ ಪೈಕಿ ಎಪ್ಪತ್ತೈದು ತಿದ್ದುಪಡಿಗಳು ಕಾಂಗ್ರೆಸ್ ಮಾಡಿದರೆ ಮೂವತ್ತೊಂದು ತಿದ್ದುಪಡಿಗಳು ಕಾಂಗ್ರೆಸ್ ಏತರ ಸರ್ಕಾರಗಳು ಮಾಡಿರುವಂಥದ್ದು. ಈ ನಾಲ್ಕು ದಿವಸಗಳನ್ನು ನಾವು ಯಾವತ್ತೂ ಮರಿಬಾರ್ದು. ಒಬ್ಬ ಭಾರತೀಯನಾಗಿ ನಾಲ್ಕು ಪ್ರಮುಖ ದಿವಸ ಯಾವುದು ಅಂತ ಹೇಳಿದರೆ, ಒಂದು ಭಾರತದ ಸ್ವತಂತ್ರ ದಿನಾಚರಣೆ, ಒಂದು ಗಣರಾಜ್ಯೋತ್ಸವ, ಇನ್ನೊಂದು ಇವತ್ತು ಸಂವಿಧಾನ ದಿನ, ಇನ್ನೊಂದು ಜೂನ್ ಇಪ್ಪತ್ತೈದು ಸಂವಿಧಾನ ಹತ್ಯೆ ಆದಂಥ ದಿನ. ಸಂವಿಧಾನ ದಿನ ಯಾಕೆ ಅನ್ನುವಂಥ ಮಹತ್ವ ನಮಗೆ ಗೊತ್ತಾಗಿದೆ. ಸಂವಿಧಾನ ಹತ್ಯೆ ಆದಂಥ ದಿವಸದ ಮಹತ್ವ ಕೂಡ ಅಷ್ಟೇ ದೊಡ್ಡದು. ಸಂವಿಧಾನ ಹತ್ಯೆ ಅಂತ ಹೇಳಿದ್ರೆ ಈಗ ಒಬ್ಬ ವ್ಯಕ್ತಿಗೆ ಐದಾರು ಚೂರಿ ಇರಿತ ಆದರೆ ಒಂದೆರಡು ಪ್ರಮುಖ ಚೂರಿ ಇರಿತದಲ್ಲಿ ಅವನ ಪ್ರಾಣ ಹೋಗುತ್ತೆ. ಆ ರೀತಿಯ ಚೂರಿ ಇರಿತ ಸಂವಿಧಾನದ ಮೇಲೆ ಆದದ್ದು ಯಾವಾಗ ಅಂತ ಹೇಳಿದ್ರೆ ಅದೊಂದು ನಾಲ್ಕು ತಿದ್ದುಪಡಿಗಳು ಪ್ರಮುಖವಾಗಿರುವಂಥದ್ದು. ಇಪ್ಪತ್ನಾಲ್ಕನೇ ತಿದ್ದುಪಡಿ, ಮೂವತ್ತೆಂಟನೇ ತಿದ್ದುಪಡಿ, ಮೂವತ್ತೊಂಬತ್ತನೇ ತಿದ್ದುಪಡಿ, ನಲವತ್ತ ಎರಡನೇ ತಿದ್ದುಪಡಿ. ಈ ನಾಲ್ಕು ತಿದ್ದುಪಡಿಗಳನ್ನು ನಾವು ಸಮಗ್ರವಾಗಿ ಅಧ್ಯಯನ ಮಾಡಿದರೆ ಕಾಂಗ್ರೆಸ್ ಪಾರ್ಟಿ ಸಂವಿಧಾನದ ಸಂಹಾರವನ್ನು ಯಾವ ರೀತಿ ಮಾಡಿದೆ ಅನ್ನುವಂಥದ್ದು ನಮಗೆ ಗೊತ್ತಾಗುತ್ತೆ. ನಲವತ್ತ ಎರಡನೇ ತಿದ್ದುಪಡಿ ಎಮರ್ಜೆನ್ ಮೂವತ್ತೆಂಟು, ಮೂವತ್ತೊಂಬತ್ತು, ನಲವತ್ತೆರಡು ಇದು ಎಮರ್ಜೆನ್ಸಿಯ ಕಾಲಘಟ್ಟದಲ್ಲಾಗಿದ್ದು, ಇಪ್ಪತ್ನಾಲ್ಕನೇ ತಿದ್ದುಪಡಿ ಅದಕ್ಕಿಂತ ಪೂರ್ವದಲ್ಲೇ ಆದಂಥದ್ದು. ಇದರ ನಡುವಿನಲ್ಲಿ ಸರ್ವೋಚ್ಚ ನ್ಯಾಯಾಲಯ ಒಂದು ಅಬ್ಸರ್ವೇಷನ್ ಅನ್ನು ಮಾಡುತ್ತೆ. ನಮ್ಮ ಕೇರಳ ರಾಜ್ಯದ ಕೇಶವಾನಂದ ಶ್ರೀಗಳು, ಎಡನೀರು ಮಠದ ಕೇಶವಾನಂದ ಶ್ರೀಗಳ ಒಂದು ಪ್ರಕರಣ ಕೋರ್ಟಿನಲ್ಲಿ ನಡೀತಾ ಇರುತ್ತೆ. ಇಂದಿರಾ ಗಾಂಧಿಯವರ ಇಪ್ಪತ್ನಾಲ್ಕನೇ ಅಮೆಂಡ್ಮೆಂಟು, ಇಪ್ಪತ್ತೈದನೇ ಅಮೆಂಡ್ಮೆಂಟು ಮತ್ತು ಇಪ್ಪತ್ತೊಂಬತ್ತನೇ ಅಮೆಂಡ್ಮೆಂಟಿನ ವಿರುದ್ಧ ಎಡನೀರು ಶ್ರೀಗಳು ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗಿರ್ತಾರೆ. ಇದನ್ನು ನನ್ನ ಬಾಬಾ ಸಾಹೇಬರು ಕೊಟ್ಟಂಥ ಮೂಲಭೂತ ನನ್ನ ಹಕ್ಕನ್ನು ಕಸಿಯುವಂಥ ಸಂವಿಧಾನ ತಿದ್ದುಪಡಿಯನ್ನು ಇಂದಿರಾ ಗಾಂಧಿ ಮಾಡಿದ್ದಾರೆ ಅಂತ ಹೇಳಿ ಎಡನೀರು ಮಠದ ಶ್ರೀಗಳು ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋದಾಗ ಸರ್ವೋಚ್ಚ ನ್ಯಾಯಾಲಯ ಒಂದು ಅಬ್ಸರ್ವೇಷನ್ ಅನ್ನು ಮಾಡುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ತಿದ್ದುಪಡಿ ಮಾಡಲಿಕ್ಕೆ ಅವಕಾಶವನ್ನೇನೋ ಕೊಟ್ಟಿದೆ, ಆದರೆ ಸಿ ಸಂವಿಧಾನದ ಮೂಲ ರಚನೆ ಅನ್ನುವಂಥದ್ದೊಂದಿದೆ. There is a basic structure. ಈ ಬೇಸಿಕ್ ಸ್ಟ್ರಕ್ಚರನ್ನು ಬದಲಾವಣೆ ಮಾಡಲಿಕ್ಕಿಲ್ಲ, ಈ ಬೇಸಿಕ್ ಸ್ಟ್ರಕ್ಚರನ್ನು ನೀವು ಡೆಸ್ಟ್ರಾಯ್ ಮಾಡಲಿಕ್ಕಿಲ್ಲ, ಈ ಬೇಸಿಕ್ ಸ್ಟ್ರಕ್ಚರ್ ಯಥಾಸ್ಥಿತಿ ಉಳಿಬೇಕು. ಈ ಬೇಸಿಕ್ ಸ್ಟ್ರಕ್ಚರ್ನ ಹೊರತುಪಡಿಸಿ ನೀವು ತಿದ್ದುಪಡಿಗಳನ್ನು ಮಾಡ್ಬೋದು. ಆದರೆ ಇವತ್ತಿನವರೆಗೆ ಇಂದಿರಾ ಗಾಂಧಿಯವರ ನೇತೃತ್ವದ ಸರ್ಕಾರ ಈ ಬೇಸಿಕ್ ಸ್ಟ್ರಕ್ಚರಿಗೆ ಡ್ಯಾಮೇಜ್ ಮಾಡಿದೆ ಅನ್ನುವಂಥದ್ದು ಸರ್ವೋಚ್ಚ ನ್ಯಾಯಾಲಯ ಹೇಳುತ್ತೆ. ಇದಾದ ನಂತರ ಇಂದಿರಾ ಗಾಂಧಿಯವರು ಅಷ್ಟಕ್ಕೆ ಸುಮ್ಮನಾಗೋದಿಲ್ಲ. ಇಂದಿರಾ ಗಾಂಧಿಯವರ ಲೆಜೆಸಿ ಏನು ಅಂತ ಹೇಳಿದ್ರೆ, ಅವರ ಸರ್ವೋಚ್ಚ ನ್ಯಾಯಾಲಯಗಳ ಆದೇಶಗಳ ವಿರುದ್ಧ ಹೋಗುವಂಥದ್ದೇ ಇಂದಿರಾ ಗಾಂಧಿಯವರ ಸಾಧನೆ. ಸರ್ವೋಚ್ಚ ನ್ಯಾಯಾಲಯ ಮೂಲಭೂತ ಸಂವಿಧಾನಕ್ಕೊಂದು ಮೂಲ ರಚನೆ ಇದೆ ಅಂತ ಹೇಳಿತ್ತು. ಇಂದಿರಾ ಗಾಂಧಿಯವರು ಸಾವಿರದ ಒಂಬೈನೂರ ಎಪ್ಪತ್ತಾರಲ್ಲಿ ಒಂದು ಭಾಷಣ ಮಾಡ್ತಾರೆ. ಆ ಭಾಷಣದಲ್ಲಿ ಇಂದಿರಾ ಗಾಂಧಿ ಯಾವ ದರ್ಪದ ಮಾತಾಡ್ತಾರೆ ಅಂದರೆ, ಸರ್ವೋಚ್ಚ ನ್ಯಾಯಾಲಯ ಕಾನ್ಸ್ಟಿಟ್ಯೂಷನ್ಗೆ ಬೇಸಿಕ್ ಸ್ಟ್ರಕ್ಚರ್ ಇದೆ ಅಂತ ಏನು ಹೇಳಿದೆ, ಇದು ನಾನು ಒಪ್ಪೋದಿಲ್ಲ. ಈ ಸಂವಿಧಾನವನ್ನು ತಿದ್ದಲಿಕ್ಕಾಗಲಿ ಬದಲಾವಣೆ ಮಾಡಲಿಕ್ಕಾಗಲಿ ಏನು ಬೇಕಾದರೂ ಮಾಡಲಿಕ್ಕೆ ಸದನಕ್ಕೆ ಸಂಪೂರ್ಣ ಅವಕಾಶ ಇದೆ. ಅದಕ್ಕಾಗಿಯೇ ನಾವು ಇಲ್ಲಿ ಸಂಸದರಾಗಿ ಕೂತಿರುವಂಥದ್ದು. ಬೇಸಿಕ್ ಸ್ಟ್ರಕ್ಚರ್ ಅನ್ನುವಂತಹ ಪದವೇ ಇಂಪೋರ್ಟೆಡ್ ಅನ್ನುವಂಥ ರೀತಿಯಲ್ಲಿ ಇಂದಿರಾ ಗಾಂಧಿ ಲೋಕಸಭೆಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಇಸ್ವಿಯಲ್ಲಿ ಹೇಳ್ತಾರೆ. ಇದು ಕಾಂಗ್ರೆಸ್ನ ಮಾನಸಿಕತೆಯ ಅನು ಅನಾವರಣ. ಇದು ಇದು ಕಾಂಗ್ರೆಸ್ನ ಮಾನಸಿಕತೆಯ ಅನಾವರಣ. ನಾನು ಸುದೀರ್ಘ ಮಾತಾಡ್ಲಿಕ್ಕೆ ಹೋಗೋದಿಲ್ಲ, ಸಮಯ ಇಲ್ಲ. ಆದರೆ ಕಾಂಗ್ರೆಸ್ ಈ ಈ ಕೆಲಸಕ್ಕೆ ಹೇಗೆ ಬಂತು ಇದನ್ನು ಆಲೋಚನೆ ಮಾಡಬೇಕು. ಇಂದಿರಾ ಗಾಂಧಿ ಅವರ ವಿರುದ್ಧ ರಾಜನಾರಾಯಣ ಅವರು ಕೇಸ್ ಹಾಕಿರ್ತಾರೆ, ನೀವು ಕೋ ಎಲೆಕ್ಷನ್ ಗೆದ್ದಿರುವಂಥದ್ದು ಕಾನೂನು ಬಾಹಿರವಾಗಿ ಬೇರೆ ಬೇರೆ ಕಾನೂನು ಉಲ್ಲಂಘನೆಯನ್ನು ಮಾಡಿ, ಚುನಾವಣೆಯ ನೀತಿ ಸಮಿತಿಯನ್ನು ಉಲ್ಲಂಘನೆ ಮಾಡಿ ನೀವು ಚುನಾವಣೆಯನ್ನು ಗೆದ್ದಿರುವಂಥದ್ದು ಅಂತ ರಾಜನಾರಾಯಣ ಅವರು ಕೇಸ್ ಹಾಕಿದಾಗ ಸರ್ವ ಅಲಹಾಬಾದ್ ನ್ಯಾಯಾಲಯ ಅದನ್ನು ಎತ್ತಿ ಹಿಡಿಯುತ್ತೆ.
ಅಲಹಾಬಾದ್ ನ್ಯಾಯಾಲಯ ಎತ್ತಿ ಹಿಡಿದು ಅದು ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗಿ ಸರ್ವೋಚ್ಚ ನ್ಯಾಯಾಲಯದಲ್ಲಿ ತೀರ್ಪು ಬರ್ಲಿಕ್ಕೆ ಬಾಕಿ ಇರುತ್ತೆ. ನಮ್ಮ ಮೇಲೆ ಎಮರ್ಜೆನ್ಸಿಯನ್ನು ಹೇರಿ ಇಂದಿರಾ ಗಾಂಧಿ ಕಾಯ್ತಾ ಇರ್ತಾರೆ. ಇಂದಿರಾ ಗಾಂಧಿಗೆ ಸರ್ವೋಚ್ಚ ನ್ಯಾಯಾಲಯ ಯಾವ ರೀತಿಯ ತೀರ್ಪು ಕೊಡುತ್ತೆ ಅಂತ ಗೊತ್ತಿರಲಿಲ್ಲ. ಸರ್ವೋಚ್ಚ ನ್ಯಾಯಾಲಯ ಒಂದು ವೇಳೆ ಇಂದಿರಾ ಗಾಂಧಿ ಅವರ ವಿರುದ್ಧ ತೀರ್ಪನ್ನು ಕೊಟ್ಟರೆ ಅವರು ರಾಜೀನಾಮೆ ಕೊಡಬೇಕಾಗತ್ತೆ ಪ್ರಧಾನಮಂತ್ರಿ ಸ್ಥಾನಕ್ಕೆ. ರಾಜ ಅದಕ್ಕೆ ಅವರು ಆಲೋಚನೆ ಮಾಡ್ತಾರೆ, ಹೇಗೂ ತುರ್ತು ಪರಿಸ್ಥಿತಿ ಜಾರಿ ಮಾಡಿ ಆಯಿತು, ಇನ್ನು ನಮ್ಮನ್ನು ಅಲ್ಲಿಗಾಡಿಸದೆ ಇರಲಿಕ್ಕೆ ಮಾಡೋದಾದ್ರೆ ಒಂದು ಕಾನೂನನ್ನು ತರಬೇಕು ಅಂತ. ಏನು ಕಾನೂನು ಅಂತ ಹೇಳಿದ್ರೆ, ಈ ದೇಶದ ಪ್ರಧಾನಮಂತ್ರಿಗಳು ಯಾರಿದ್ದಾರೆ ಇವರ ವಿರುದ್ಧ ಯಾವುದೇ ರೀತಿಯ ವಿಚಾರಣೆಗಳು ಯಾವುದೇ ನ್ಯಾಯಾಲಯ ಮಾಡಲಿಕ್ಕೆ ಕೂಡ್ದು, ಇವರ ವಿರುದ್ಧ ಯಾವುದೇ ಮೊಕದ್ದಮೆ ಯಾರು ಯಾವ ನಾಗರಿಕನು ಎಲ್ಲಿಯೂ ಹೂಡಬಾರ್ದು. ಈ ರೀತಿಯ ಒಂದು ಆಲೋಚನೆ ಮಾಡಿ ಥರ್ಟಿ ನೈನ್ತ್ ಅಮೆಂಡ್ಮೆಂಟನ್ನು ಅವರು ಮುಂದಾಗ್ ಜಾರಿ ಮಾಡಲಿಕ್ಕೆ ಮುಂದಾಗ್ತಾರೆ. ಯಾವ ರೀತಿ ಪಾಸ್ ಮಾಡಿದ್ರು ನೋಡಿ, ಇದನ್ನು ಆಲೋಚನೆ ಮಾಡಬೇಕು. ಸರ್ವೋಚ್ಚ ನ್ಯಾಯಾಲಯದ ಆದೇಶದ ದಿನಾಂಕ ಹನ್ನೊಂದನೇ ತಾರೀಕು ಆಗಸ್ಟ್ ಹನ್ನೊಂದು. ಲೋಕಸಭೆಯಲ್ಲಿ ಇವರು ಈ ವಿಧೇಯಕವನ್ನು ಪ್ರಧಾನಮಂತ್ರಿಗಳ ಮೇಲೆ ಯಾವುದೇ ಕಾನೂನು ಮಾಡಲಿಕ್ಕಿಲ್ಲ, ಯಾರು ವಿಚಾರಣೆ ಮಾಡಲಿಕ್ಕಿಲ್ಲ ಅನ್ನುವಂಥ ವಿಧೇಯಕ ಆಗಸ್ಟ್ ಏಳನೇ ತಾರೀಕಿಗೆ ಲೋಕಸಭೆಯಲ್ಲಿ ಬೆಳಿಗ್ಗೆ ಮಂಡಿಸ್ತಾರೆ. ಎಲ್ಲ ವಿರೋಧ ಪಕ್ಷದ ನಾಯಕರು ಎಮರ್ಜೆನ್ಸಿಯ ನಿಮಿತ್ತ ಜೈಲಿನಲ್ಲಿರ್ತಾರೆ, ಯಾವುದೇ ಚರ್ಚೆ ಆಗೋದಿಲ್ಲ. ಏಳನೇ ತಾರೀಕಿಗೆ ಲೋಕಸಭೆಯಲ್ಲಿ ಅಂಗೀಕಾರ ಆಗುತ್ತೆ. ಎಂಟನೇ ತಾರೀಕಿಗೆ ರಾಜ್ಯಸಭೆಯಲ್ಲಿ ಮಂಡಿಸ್ತಾರೆ, ಯಾವುದೇ ಚರ್ಚೆ ಆಗೋದಿಲ್ಲ. ಎಂಟನೇ ತಾರೀಕಿಗೆ ಅಂಗೀಕಾರ ಆಗುತ್ತೆ. ಇನ್ನೊಂದು, ಇದು ಈ ವಿಷಯ ಕನ್ಕರೆಂಟ್ ಲಿಸ್ಟ್ನಲ್ಲಿ ಬರುವಂಥ ವಿಷಯ, ರಾಜ್ಯ ಮತ್ತು ಕೇಂದ್ರ ಎರಡಕ್ಕೂ ಸಂಬಂಧಪಟ್ಟಿದ್ದು. ಅದಕ್ಕೆ ಇಡೀ ದೇಶದ ಅರ್ಧ ರಾಜ್ಯಗಳ ವಿಧಾನಸಭೆಗಳ ಅನುಮೋದನೆ ಬೇಕಾಗಿರುತ್ತೆ. ಸೊ ಇವರಿಗೆ ಹನ್ನೊಂದನೇ ತಾರೀಕಿಗೆ ಸುಪ್ರೀಂ ಕೋರ್ಟ್ ಲಿಸ್ಟಿಂಗು, ಏಳನೇ ತಾರೀಕಿಗೆ ಎಂಟನೇ ತಾರೀಕಿಗೆ ಲೋಕಸಭೆ, ಎಂಟನೇ ತಾರೀಕಿಗೆ ರಾಜ್ಯಸಭೆ ಅನುಮೋದನೆ ಆಯಿತು. ಇನ್ನು ಬಾಕಿ ಉಳಿದಿರುವಂಥದ್ದು ಪ್ರೆಸಿಡೆಂಟ್ನ ಅನುಮೋದನೆ ಮತ್ತು ಐವತ್ತು ಪರ್ಸೆಂಟ್ ರಾಜ್ಯಗಳ ಅನುಮೋದನೆ. ಅವತ್ತು ಶನಿವಾರ, ಆಗಸ್ಟ್ ಏಯ್ತ್ ಶನಿವಾರ, ಆಗಸ್ಟ್ ನೈನ್ತ್ ಶನಿವಾರ. ನೋಡಿ, ಎಲ್ಲಿಯ ಒಟ್ಟಿಗೆ ಕಾನ್ಸ್ಟಿಟ್ಯೂಷನ್ ಅನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂದ್ರೆ, ಕಾಂಗ್ರೆಸ್ ಆಡಳಿತ ಇರ್ತಕ್ಕಂತಹ ಐವತ್ತಕ್ಕಿಂತ ಎಷ್ಟು ಹೆಚ್ಚು ರಾಜ್ಯಗಳ ಅಧಿವೇಶನವನ್ನು ಕರೀತಾರೆ, ಸ್ಪೆಷಲ್ ಅಧಿವೇಶನ. ಎಲ್ಲ ಎಂ ಎಲ್ ಎಗಳನ್ನು ಶನಿವಾರ ರಜಾ ಇದ್ರೂ ಕೂಡ ವಿಧಾನಸಭೆಗೆ ಬರುವಾಗೆ ಮಾಡ್ತಾರೆ. ಎಲ್ಲ ಕರ್ನಾ ಕರ್ನಾಟಕವೂ ಸೇರಿದಂತೆ ಅನೇಕ ರಾಜ್ಯಗಳ ಸ್ಪೆಷಲ್ ಅಧಿವೇಶನ. ಯಾಕೆ? ಇಂದಿರಾ ಗಾಂಧಿ ಅವರ ವಿರುದ್ಧ ಕೋರ್ಟಲ್ ಕೇಸ್ ನಡೀತಾ ಇದೆ, ಆ ಕೇಸ್ ನಡೆದೇ ಇರುವಾಗೆ ಮಾಡಬೇಕು, ಹೊಸ ಕಾನೂನನ್ನು ತರಬೇಕು ಅಂತೇಳಿ ಸ್ಪೆಷಲ್ ಅಧಿವೇಶನವನ್ನು ಕರೆದು ಭಾರತದಲ್ಲಿರ್ತಕ್ಕಂಥ fifty percent of the states ಅದನ್ನು ಅನುಮೋದನೆ ಮಾಡಿ ಶನಿವಾರ ಸಂಜೆ ದೆಹಲಿಗೆ ಕಳಿಸ್ತಾರೆ.
ಆಗಸ್ಟ್ ಹತ್ತು ಸುಪ್ರೀಂ ಕೋರ್ಟಲ್ಲಿ ಯಾವುದೇ ರಾಷ್ಟ್ರಪತಿಗಳ ಭವನದಲ್ಲಿ ಯಾವುದೇ ಕೆಲಸ ಇರೋದಿಲ್ಲ, ಆದಿತ್ಯವಾರ ರಜಾ. ಇಂದಿರಾ ಗಾಂಧಿ ಅವರಿಗೂ ಫಕ್ರುದ್ದೀನ್ ಅಲಿ ಅಹ್ಮದ್ ಅವರಿಗೂ ಎಲ್ಲಿಲ್ಲದ ಆತ್ಮೀಯತೆ. ಇಂದಿರಾ ಗಾಂಧಿಯವರು ಅವರನ್ನು ಉಳಿಸಬೇಕು, ರಾಷ್ಟ್ರಪತಿಗಳು ಕೂಡ ಹತ್ತನೇ ತಾರೀಕಿಗೆ ಅನುಮೋದನೆ ಮಾಡ್ತಾರೆ. ಹನ್ನೊಂದನೇ ತಾರೀಕಿಗೆ ಸುಪ್ರೀಂ ಕೋರ್ಟ್ ಲಿಸ್ಟಿಂಗು. ಇಂದಿರಾ ಗಾಂಧಿಯವರ ವಕೀಲರು ಬಂದು ಹೇಳ್ತಾರೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ, ಮಾನ್ಯ ನ್ಯಾಯಾಧೀಶರೇ, ನೀವು ಇವತ್ತು ಏನು ವಿಚಾರಣೆ ಮಾಡ್ತಾ ಇದ್ದೀರಿ ಇದು ಸಂವಿಧಾನ ಬಾಹಿರ. ನಿನ್ನೆ ಒಂದು ಹೊಸ ಕಾನೂನು ತಂದಿದ್ದೇವೆ, ಅದರಲ್ಲಿ ಅದರ ಪ್ರಕಾರ ಪ್ರಧಾನಮಂತ್ರಿಗಳ ಮೇಲೆ ನೀವು ಯಾವುದೇ ವಿಚಾರಣೆ ಮಾಡುವಾಗಿಲ್ಲ ಅಂತ. ಈ ರೀತಿ ಎಲ್ಲ ಸಂವಿಧಾನದ ಮೇಲೆ ಅತ್ಯಾಚಾರ ಯಾವುದಾದ್ರೂ ಮಾಡಿದರೆ ಅದು ಕಾಂಗ್ರೆಸ್ ಪಾರ್ಟಿ. ನಲವತ್ತ ಎರಡನೇ ಅಮೆಂಡ್ಮೆಂಟಲ್ಲಿ ಒಂದೇ ಒಂದು ಮಹೇಶಣ್ಣ, ದೇಶದ್ರೋಹ ಅಂತ ತರ್ಟಿ ನೀವು ಅನುಚ್ಛೇದ ಮೂವತ್ತೊಂದು ಡಿ ಹೊಸ ಅನುಚ್ಛೇದವನ್ನು ಸೇರಿಸ್ತಾರೆ. ಅನುಚ್ಛೇದ ಆರ್ಟಿಕಲ್ ತರ್ಟಿ ಒನ್ ಡಿ ಇದೇನಕ್ಕೆ ಅಂತ ಹೇಳಿದ್ರೆ ದೇಶದ್ರೋಹಕ್ಕೆ, ದೇಶದ್ರೋಹ ಅನ್ನುವಂಥ ಹೊಸ ಹೊಸ ಕಾನೂನನ್ನು ತರ್ತಾರೆ. ದೇಶದ್ರೋಹದ ಅಡಿಯಲ್ಲಿ ಆರೋಪಗಳನ್ನು ಹೊರಿಸಿ ಕಾನೂನನ್ನು ಮಾಡ್ಬೋದು ಅನ್ನುವಂಥ ಹೊಸ ಅನುಚ್ಛೇದವನ್ನು ತರ್ತಾರೆ. ಇದರಲ್ಲಿ ನೋಡಿ ಮಜಾ ಹೆಂಗಿದೆ ಹೇಗಿದೆ ಅಂದರೆ, ದೇಶದ್ರೋಹಿಗಳು ಯಾರು, ದೇಶದ್ರೋಹಿ ಸಂಘಟನೆಗಳು ಯಾರು ಅನ್ನುವಂಥ ವ್ಯಾಖ್ಯಾನ ಅವರು ಕೊಟ್ಟಿದ್ದಾರೆ. ದೇಶದ್ರೋಹಿಗಳು ಯಾರು ಅಂದರೆ ಆಡಳಿತ ಸರ್ಕಾರದ ವಿರುದ್ಧ ಯಾರೆಲ್ಲ ಪ್ರತಿಭಟನೆಯನ್ನು ಮಾಡ್ತಾರೆ ಇವರೆಲ್ಲರೂ ದೇಶದ್ರೋಹಿಗಳು. ಧರ್ಮ ಧರ್ಮಗಳ ನಡುವೆ ಏನಾದರೂ ಮಾತಾಡಿ ಯಾರಿಗಾದರೂ ಕೆರಳಿದ್ರೆ ಅವರು ದೇಶದ್ರೋಹಿಗಳು. ಯಾವುದೇ ಒಂದು ಸಂಘ ಸಂಸ್ಥೆಯಲ್ಲಿ ಯಾರಾದರೂ ಒಬ್ಬ ವ್ಯಕ್ತಿ ಈ ರೀತಿಯ ಕೆಲಸ ಮಾಡಿದವ ಆ ಸಂಘ ಸಂಸ್ಥೆಯಲ್ಲಿ ಇದ್ರೆ, ಒಬ್ಬ ಇದ್ರೂ ಸಾಕು, ಆ ಇಡೀ ಸಂಘ ಸಂಸ್ಥೆ ದೇಶದ್ರೋಹಿ ಸಂಘ ಸಂಸ್ಥೆ. ಈ ರೀತಿ ಒಂದು ಕಾನೂನು ತರ್ತಾರೆ. ಯಾಕೆ ತಂದ್ರು? ಯಾರನ್ನು ಒಳಗಾಕ್ಲಿಕ್ಕೆ ತಂದ್ರು? ಯಾರನ್ನು ದೇಶದ್ರೋಹಿ ಮಾಡ್ಲಿಕ್ಕೆ ಇವರು ಹೊರಟಿದ್ರು? ಇಂದಿರಾ ಗಾಂಧಿ ಅವರ ವಿರುದ್ಧ ಅಟಲ್ ಬಿಹಾರಿ ವಾಜಪೇಯಿ, ಮೊರಾರ್ಜಿ ದೇಸಾಯಿ ಇವರೆಲ್ಲ ಸೇರಿ ಪ್ರತಿಭಟನೆ ಮಾಡಿ ಇವರಿಗೆ ಇವ್ರಿಗೆ ಬೆವರಿಳಿಸಿದ್ರಲ್ಲ, ಅವರನ್ನೆಲ್ಲ ದೇಶದ್ರೋಹಿಗಳು ಅನ್ನುವಂಥದ್ದು ಮಾಡಿ ಅವರನ್ನೆಲ್ಲರನ್ನು ದೇಶದ್ರೋಹಿಗಳು ಅನ್ನುವಂಥ ಲೇಬಲ್ ಹಣೆಪಟ್ಟಿ ಕಟ್ಟಲಿಕ್ಕೆ ಹೊರಟರು. ಇಷ್ಟಕ್ಕೆ ನಿಲ್ಲೋದಿಲ್ಲ. ಇದಕ್ಕೆ ನೋಡಿ ಅವ್ರು ಎಂಥ ಭಂಡ್ರು ಕಾಂಗ್ರೆಸ್ ಅವರು ಅಂದರೆ, ಚಿತ್ತರಂಜನ್ ದಾಸ್ ಬಂಗಾಳದ ಆಗಿನ ಸಂಸದರು, ಇವರು ಕೋರ್ಟ್ ಇವರು ಲೋಕಸಭೆಯಲ್ಲಿ ಹೇಳ್ತಾರೆ, ಈ ಇಸ್ಕಾನ್ ಅನ್ನುವಂಥ ಸಂಸ್ಥೆ ಇದೆ, ಬ್ರಹ್ಮಕುಮಾರೀಸ್ ಅನ್ನುವಂಥ ಸಂಸ್ಥೆ ಇದೆ, ಈ ಎರಡು ಈ ಎರಡು ಸಂಸ್ಥೆಗಳು ದೇಶದ್ರೋಹಿ ಸಂಸ್ಥೆಗಳು. ಯಾಕೆ ಅಂತ ಹೇಳಿದ್ರೆ ಇವರು ವಿದೇಶದಲ್ಲಿ ಕಾರ್ಯನಿರ್ವಹಿಸ್ತಾರೆ, ಇಂಥ ಸಂಸ್ಥೆಗಳು ಇವತ್ತು ದೇಶದಲ್ಲಿ ಕಾರ್ಯನಿರ್ವಹಿಸಬಾರದು, ಇವರೆಲ್ಲರೂ ದೇಶದ್ರೋಹಿಗಳು ಅಂತ ಲೋಕಸಭೆಯಲ್ಲಿ ಹೇಳ್ತಾರೆ.
ಈ ರೀತಿ ಹೇಳ್ತಾ ಹೋದ್ರೆ ಕಾಂಗ್ರೆಸ್ ಈ ದೇಶದಲ್ಲಿ ಇರುವ ನಮ್ಮ ಸಂವಿಧಾನದಲ್ಲಿರ್ತಕ್ಕಂಥ ನಾನ್ನೂರು ಹತ್ತಿರ ಹತ್ತಿರ ಅನುಚ್ಛೇದಗಳಲ್ಲಿ ಶೇಕಡ ಎಪ್ಪತ್ತಕ್ಕಿಂತ ಹೆಚ್ಚು ಅನುಚ್ಛೇದಗಳನ್ನು ನೇರವಾಗಿ ಆಕ್ರಮಣ ಮಾಡಿದ್ದಾರೆ, ನೇರವಾಗಿ ಬದಲಾವಣೆ ಮಾಡಿದ್ದಾರೆ. ನಾವೆಲ್ಲರೂ ಕೂಡ ಪ್ರಸ್ತಾವನೆಯನ್ನು ಓದಿದ್ವಿ. ಪ್ರಸ್ತಾವನೆಯ ಕಡೆಯ ಸಾಲಿನಲ್ಲಿ ಸಾವಿರದ ಒಂಬೈನೂರ ನಲವತ್ತಾರರ ನವೆಂಬರ್ ಇಪ್ಪತ್ತಾರರಂದು ನಾವಿದನ್ನು ಅಂಗೀಕರಿಸಿದ್ದೇವೆ ಅಂತ ಹೇಳಿದ್ರು. ಇವತ್ತಿಗೂ ಕೂಡ ಅದೇ ಇದೆ, ಆದರೆ ಎರಡು ಪದ ಮಾತ್ರ ಸೇರಿಸಿರುವುದು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ. ಸೆಕ್ಯುಲರ್ ಮತ್ತು ಸೋಷಲಿಸ್ಟ್ ಅನ್ನುವಂಥ ಪದ, ಸಮಾಜವಾದಿ ಮತ್ತು ಧರ್ಮ ನಿರಪೇಕ್ಷಿತ ಅನ್ನುವಂಥ ಪದ ಮುರಳಿ ಅಣ್ಣ ಮಾತಾಡ್ತಾ ಹೇಳಿದ್ರಲ್ಲ, ಈ ಪದ ಸೇರ್ಪಡೆ ಆಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ. ಆದರೆ ನಾವು ಇವತ್ತಿಗೂ ಓತ್ ಯಾವ ರೀತಿ ತಗೊಳ್ತೇವೆ, ನೈನ್ಟೀನ್ ಫಾರ್ಟಿ ನೈನಲ್ಲೇ ಇದು ಆಗಿದೆ ಅನ್ನುವ ರೀತಿಯಲ್ಲಿ ನಾವೆಲ್ಲರೂ ಕೂಡ ಪ್ರಸ್ತಾವನೆಯನ್ನು ಓದ್ತೇವೆ. ಈ ರೀತಿ ಭಾರತದ ಸಂವಿಧಾನದ ಮೇಲೆ ಸಾಲು ಸಾಲು ಅತ್ಯಾಚಾರ ಮಾಡಿದರೆ ಅದು ಕಾಂಗ್ರೆಸ್ ಪಾರ್ಟಿ. ಇಂದಿರಾ ಗಾಂಧಿ, ರಾಹುಲ್ ಗಾಂಧಿ ಇವರೆಲ್ಲರೂ ಈ ಗಾಂಧಿ ಕುಟುಂಬ ಇಡೀ ಸಂವಿಧಾನವನ್ನು ಬುಡಮೇಲು ಮಾಡಿರುವಂತಹ ಒಂದು ಕುಟುಂಬ. ಆದರೆ ಅಟಲ್ ಬಿಹಾರಿ ವಾಜಪೇಯಿ ಮತ್ತು ಮೋದಿಜಿಯವರು ತಂದಂಥ ಹದಿನಾಲ್ಕು ಅಮೆಂಡ್ಮೆಂಟ್ಗಳು ಬಾಬಾ ಸಾಹೇಬರ ವಿಷನನ್ನು ಎಕ್ಸ್ಪ್ಯಾಂಡ್ ಮಾಡಿರುವಂಥವು, ಎಕ್ಸ್ಪ್ಯಾನ್ಷನ್ ಮಾಡಿರುವಂಥವು. ಎರಡೇ ಎರಡು ಕೊಡ್ತೇನೆ, ಹದಿನಾಲ್ಕಕ್ಕೆ ನಾನು ಹೋಗೋದಿಲ್ಲ, ಸಮಯ ಇಲ್ಲ. ಎರಡೇ ಎರಡು ಉದಾಹರಣೆ ಕೊಡ್ತೇನೆ ನಾನು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಯಲ್ಲಿ ಸಂವಿಧಾನವನ್ನು ರಚನೆ ಮಾಡಿದಾಗ ಅನುಚ್ಛೇದ forty five, article forty five Mahesh, ಅದರಲ್ಲಿ ಉಲ್ಲೇಖ ಇದೆ. ಏನಂತ ಉಲ್ಲೇಖ ಮಾಡ್ತಾರೆ ಅಂದರೆ, ಈ ದೇಶದಲ್ಲಿ ಹುಟ್ಟತಕ್ಕಂಥ ಪ್ರತಿಯೊಬ್ಬ ಮಗುವು ಕೂಡ ಸುಶಿಕ್ಷಿತ ಆಗಬೇಕು. ಹದಿನಾಲ್ಕು ವರ್ಷ ತುಂಬುವಂತಹ ಯಾವ ತುಂಬುವವರೆಗೂ ಆ ಮಗುವಿಗೆ ಉಚಿತ ಶಿಕ್ಷಣ ಕೊಡಬೇಕಾಗಿರುವಂಥದ್ದು ನಮ್ಮ ಹಕ್ಕು, ನಮ್ಮ ಒಂದು ಕರ್ತವ್ಯ ಅನ್ನುವಂಥದ್ದು ಬಾಬಾ ಸಾಹೇಬರು ಉಲ್ಲೇಖ ಮಾಡಿ. ಆದರೆ ಇವತ್ತು ಆ ಶಕ್ತಿ ನಮ್ಮಲ್ಲಿಲ್ಲ. ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿಯ ಒಳಗಾದರೂ, ಇನ್ನು ಹತ್ತು ವರ್ಷ ಇದೆ, ಅಷ್ಟರ ಒಳಗಾದರೂ ಕೂಡ ನಮ್ಮ ಸರ್ಕಾರ ಮಾಡಬೇಕು ಅನ್ನುವಂಥದ್ದನ್ನು ಮಾಡಿ ಆ ಪ್ರೊವಿಷನನ್ನು ಇಡ್ತಾರೆ. ಬಿಫೋರ್ ನೈನ್ಟೀನ್ ಸಿಕ್ಸ್ಟಿ, ಇನ್ನು ಹತ್ತು ವರ್ಷದಲ್ಲಾದರೂ ನಾವು ಹದಿನಾಲ್ಕು ವರ್ಷದ ಒಳಗಿನ ಎಲ್ಲ ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡಬೇಕು ಅಂತ. ಈ ಅಯೋಗ್ಯರ ಐವತ್ತು ವರ್ಷಗಳ ಆಳಿದ್ರಲ್ಲ, ಈ ಅನುಚ್ಛೇದ ಇತ್ತ ಅಂತ ಇವರು ಬಹುಶಃ ನೋಡೇ ಇರ್ಲಿಕ್ಕಿಲ್ಲ ಇವರು. ಅಟಲ್ ಬಿಹಾರಿ ವಾಜಪೇಯಿ ಅವರು ಬಂದ ಕೂಡಲೇ ಸರ್ವ ಶಿಕ್ಷಾ ಅಭಿಯಾನವನ್ನು ಮಾಡಿದರು. ಸರ್ವ ಶಿಕ್ಷಾ ಅಭಿಯಾನದಲ್ಲಿ ಈ ಅನುಚ್ಛೇದಕ್ಕೆ ತಿದ್ದುಪಡಿ ತಂದು ಹದಿನಾಲ್ಕು ವರ್ಷದವರೆಗಿನ ಪ್ರತಿಯೊಬ್ಬ ಮಗುವು ಕೂಡ ಇವತ್ತು ಉಚಿತವಾಗಿ ಶಿಕ್ಷಣ ಪಡಿತಾ ಇದ್ರೆ ಅದು ಅಟಲ್ ಬಿಹಾರಿ ವಾಜಪೇಯಿ ಅವರ ಕಾರಣಕ್ಕೆ, ಅದು ಅಟಲ್ ಬಿಹಾರಿ ವಾಜಪೇಯಿ ಅವರ ಕಾರಣಕ್ಕೆ. ಮತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಇನ್ಸ್ಪಿರೇಷನ್ ಎಲ್ಲಿಂದ ಬಂದಿದ್ದು ಅಂದ್ರೆ ಬಾಬಾ ಸಾಹೇಬರ ಇದೇ ಸಂವಿಧಾನದಿಂದ, ಇದೇ ಸಂವಿಧಾನದಿಂದ.
ಮಹೇಶಣ್ಣ ಉಲ್ಲೇಖ ಮಾಡಿದ್ರು, ಎಸ್ ಸಿ ಆಯೋಗ ಎಸ್ ಟಿ ಆಯೋಗದ ಬಗ್ಗೆ ಉಲ್ಲೇಖ ಮಾಡಿದ್ರು. ಬಾಬಾ ಸಾಹೇಬರ ಸಂವಿಧಾನದಲ್ಲಿ ವಿಶೇಷ ಅಧಿಕಾರಿಯನ್ನು ಕೊಡ್ಬೋದು ಅಂತ ನೇಮಕ ಮಾಡಿ ಎಸ್ ಸಿ ಮತ್ತು ಎಸ್ ಟಿ ಸಮುದಾಯಕ್ಕೆ, ಅದೇ ರೀತಿ ಒ ಬಿ ಸಿ ಸಮುದಾಯಕ್ಕೆ ವಿಶೇಷವಾದಂತಹ ಅವರ ಏಳಿಗೆಗೆ, ಅವರ ಪ್ರಗತಿಗೆ ನೀವು ಬೇಕಾದ ಕಾನೂನುಗಳನ್ನು ರಚನೆ ಮಾಡಿ ಅನ್ನುವಂಥದ್ದು ಸಂವಿಧಾನದಲ್ಲಿ ಉಲ್ಲೇಖ ಇದೆ. ಇವ್ರು ಮಾಡಲಿಲ್ಲ. ಎಸ್ ಸಿ ಎಸ್ ಟಿ ಆಯೋಗ ರಚನೆ ಆಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಮೊರಾರ್ಜಿ ದೇಸಾಯಿ ಅವರ ಸರ್ಕಾರ ಬಂದ ನಂತರ. ಅಲ್ಲಿವರೆಗೂ ಅದು ಆಯೋಗ ಆಗಿರಲಿಲ್ಲ, ಅದು ಕೇವಲ ವಿಶೇಷ ಅಧಿಕಾರದ ಸ್ಥಾನಮಾನ ಮಾತ್ರ ಇತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸನ್ನು ಸಾಕಾರಗೊಳಿಸಿದ್ದು ಕೂಡ ಮಾನ್ಯ ಮೊರಾರ್ಜಿ ದೇಸಾಯಿ ಅವರ ಸರ್ಕಾರ. ಅಂಬೇಡ್ಕರ್ ನಮ್ಮ ವಾಜಪೇಯಿ ಅವರು ಬಂದ ಕೂಡಲೇ ಎರಡು ಉಭಯ ದೊಡ್ಡ ಸಮುದಾಯಗಳು, ಎರಡು ಉಭಯ ಸಮುದಾಯಗಳಿಗೆ ಒಂದೇ ಆಯೋಗ ಇದ್ರೆ ಸರಿ ಹೋಗೋದಿಲ್ಲ ಅಂತೇಳಿ ಎರಡು ಪ್ರತ್ಯೇಕ ಆಯೋಗ ರಚನೆ ಮಾಡಿ ಎಸ್ ಸಿ ಬೇರೆ ಎಸ್ ಟಿ ಬೇರೆ ಆಯೋಗ ಮಾಡಿ ಅದಕ್ಕೆ ಸಾಂವಿಧಾನಿಕ ಮಾನ್ಯತೆ ಕೊಟ್ಟಿದ್ರೆ ಅದು ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು. ಅದೇ ರೀತಿ ಒ ಬಿ ಸಿ ಕಮಿಷನ್, ಈ ಒ ಬಿ ಸಿ ಕಮಿಷನ್ಗೆ ಸಾಂವಿಧಾನಿಕ ಮಾನ್ಯತೆ ಕೊಟ್ಟಿದ್ದು ಮಾನ್ಯ ಮೋದಿಜಿಯವರು. ಸಾವಿರದ ಒಂಬೈನೂರ ಐವತ್ತ್ ಮೂರರಲ್ಲಿ ಅಂಬೇಡ್ಕರ್ ಅವರು ಉಲ್ಲೇಖ ಮಾಡ್ತಾರೆ, ಮಹೇಶ್ ಅಣ್ಣ ಉಲ್ಲೇಖ ಮಾಡಿದ್ರು, ಹಿಂದುಳಿದ ವರ್ಗಕ್ಕೆ ನೀವು ಬೇಕಾದ ಕಾನೂನುಗಳನ್ನು ಅವರ ಪ್ರಗತಿಗೆ ಮಾಡಬೇಕು ಅಂತ. ಸಾವಿರದ ಒಂಬೈನೂರ ತೊಂಬತ್ತ ಎರಡನೇ ಇಸ್ವಿಯವರೆಗೆ ಒ ಬಿ ಸಿ ಆಯೋಗ ರಚನೆ ಆಗಿರಲಿಲ್ಲ. ಮಾನ್ಯ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಉಲ್ಲೇಖ ಮಾಡಿದ್ರು. ತೊಂಬತ್ತ ಎರಡರಲ್ಲಿ ಯಾವಾಗ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕುತ್ತೆ, ಪಿ ವಿ ನರಸಿಂಹರಾಯರ ಮಂಡಲ್ ವರದಿಯ ವಿಚಾರಣೆಯ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಪಿ ವಿ ನರಸಿಂಹರಾಯಗೆ ಛೀಮಾರಿ ಹಾಕಿ ನಿಮ್ಮ ಯೋಗ್ಯತೆಗೆ ಒಂದು ಆಯೋಗ ರಚನೆ ಮಾಡಬೇಕು, ನೀವು ಈ ಕೂಡಲೇ ರಚನೆ ಮಾಡಿ ಅಂತ ಹೇಳಿದಾಗ ಕಾಟಾಚಾರಕ್ಕೆ ಒ ಬಿ ಸಿ ಆಯೋಗವನ್ನು ರಚನೆ ಮಾಡಿತು. ಕಾಟಾಚಾರಕ್ಕೆ ಎರಡು ಸಾವಿರದ ಮೋದಿಯವರು ಬರುವವರೆಗೂ ಆ ಒ ಬಿ ಸಿ ಆಯೋಗಕ್ಕೆ ಸಾಂವಿಧಾನಿಕ ಮಾನ್ಯತೆ ಇರಲಿಲ್ಲ, ಕಾನ್ಸ್ಟಿಟ್ಯೂಷನಲ್ ಸ್ಟೇಟಸ್ ಇಲ್ಲ, ಯಾವುದೇ ರೀತಿಯ ದೊಡ್ಡ ವ್ಯಾಲಿಡಿಟಿ ಇಲ್ಲದೆ ಇರುವಂಥ ರೀತಿಯಲ್ಲಿ ಕಾಂಗ್ರೆಸ್ ಮಾಡಿತ್ತು. ಇವತ್ತು ಒ ಬಿ ಸಿ ಈ ದೇಶದ ಶೇಕಡ ಐವತ್ತು ಜನ ಜನಾಂಗವನ್ನು ಪ್ರತಿನಿಧಿಸುವಂಥ O B C ಕಮ್ಯುನಿ ಒ ಬಿ ಸಿ ಆಯೋಗಕ್ಕೆ ಇವತ್ತು ಕಾನ್ಸ್ಟಿಟ್ಯೂಷನಲ್ ಸ್ಟೇಟಸ್ ಸಿಕ್ಕಿದ್ರೆ ಅದು ಬಿ ಜೆ ಪಿಯ ಕೊಡುಗೆ, ಅದು ಮೋದಿಜಿಯವರ ಕೊಡುಗೆ ಅನ್ನುವಂಥದ್ದು ನಾವು ಆಲೋಚನೆ ಮಾಡಬೇಕು. ಈ ರೀತಿ ಹೇಳಲಿಕ್ಕೆ ಹೋದರೆ ದೊಡ್ಡದಿದೆ. ಮತ್ತೆ ಹದಿನಾಲ್ಕಕ್ಕೆ ಹದಿನಾಲ್ಕು ಅಮೆಂಡ್ಮೆಂಟು ಕೂಡ, ಎಂಟು ಮೋದಿಜಿಯವರದ್ದು, ಹದಿನಾಲ್ಕು ವಾಜಪೇಯಿ ಅವರದ್ದು, ಇಪ್ಪತ್ತೆರಡು ಅಮೆಂಡ್ಮೆಂಟ್ಗಳು ಕೂಡ ಇದ್ಯಾವುದು ಕೂಡ ನಮ್ಮ ಅಮೆಂಡ್ಮೆಂಟ್ಗಳಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ ದೂರದೃಷ್ಟಿತ್ವದಲ್ಲಿ ಅವರು ಏನು ಪ್ರಾವಿಷನ್ ಅನ್ನು ಇಟ್ಟಿದ್ರು ಅದರ ಎಕ್ಸ್ಪ್ಯಾನ್ಷನ್ ಅನ್ನು ನಾವು ಮಾಡಿರುವಂಥದ್ದು, ಎಕ್ಸ್ಪ್ಯಾನ್ಷನ್ ಅನ್ನು ನಾವು ಮಾಡಿರುವಂಥದ್ದು. ಆದರೆ ಕಾಂಗ್ರೆಸ್ ಪಾರ್ಟಿ ಎಪ್ಪತ್ತೈದು ಅಮೆಂಡ್ಮೆಂಟ್ಗಳೇನು ಮಾಡಿದ್ದಾರೆ, ಈ ಎಪ್ಪತ್ತೈದು ಅಮೆಂಡ್ಮೆಂಟ್ಗಳಲ್ಲಿ ಶೇಕಡ ಹತ್ತ ಹತ್ತು ಅಮೆಂಡ್ಮೆಂಟ್ಗಳಿಗಿಂತ ಜಾಸ್ತಿ ಅಮೆಂಡ್ಮೆಂಟ್ಗಳು ಸಂವಿಧಾನದ ಮೂಲ ಒಂದು ಬೇಸಿಕ್ ಸ್ಟ್ರಕ್ಚರ್ ಏನಿತ್ತು ಇದನ್ನು ಬದಲಾವಣೆ ಮಾಡಿರುವಂಥದ್ದು ಆಗಿರುವಂಥದ್ದು. ಸೊ ಆದ ಕಾರಣ ನಮಗೆಲ್ಲರಿಗೂ ದೊಡ್ಡ ಜವಾಬ್ದಾರಿ ಇದೆ. ಇವತ್ತು ಯಾವ ಕೊಲುಗಡ ಕೊಲೆಗಡಕ ಮತ್ತೊಬ್ಬ ಕೊಲೆಗಡಕ ಅನ್ನುವಂಥ ರೀತಿಯಲ್ಲಿ ಏನು ಬಿಂಬಿಸ್ಲಿಕ್ಕೆ ಹೊರಟಿದ್ದಾರೆ, ಅದನ್ನು ಅಲ್ಲಗೆಳೆಯುವಂಥ ದೊಡ್ಡ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಇವತ್ತು ಅಪಪ್ರಚಾರಗಳ ಮೇಲೆ ಅಪಪ್ರಚಾರವನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ನಾವು ದೊಡ್ಡ ಪ್ರಮಾಣದಲ್ಲಿ ಇವತ್ತು ದೇಶದಲ್ಲಿ, ಇವತ್ತು ನಮ್ಮ ನಮ್ಮ ಜಿಲ್ಲೆಗಳಲ್ಲಿ, ಮಂಡಲಗಳಲ್ಲಿ ಜಾಗೃತಿ ಮೂಡಿಸುವಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಬರುವಂಥ ದಿವಸಗಳಲ್ಲಿ ಎರಡು ತಿಂಗಳುಗಳ ಕಾಲ ಈ ಅಭಿಯಾನ ಏನು ನಡೀಲಿಕ್ಕಿದೆ, ತಾವೆಲ್ಲರೂ ಕೂಡ ಇದನ್ನು ತಳಮಟ್ಟದವರೆಗೆ ತೆಗೆದುಕೊಂಡು ಹೋಗಬೇಕು ಅನ್ನುವಂಥದ್ದನ್ನು ಹೇಳಿ ನನ್ನ ಮಾತಿಗೆ ವಿರಾಮವನ್ನು ಆಡ್ತೇನೆ. ಅದಕ್ಕಿಂತ ಮೊದಲು ಒಂದು ಸಣ್ಣ ಉಲ್ಲೇಖ ಮಾಡ್ತೇನೆ. ಬಾಬಾ ಸಾಹೇಬರು ಈ ಸಂವಿಧಾನವನ್ನೇ ಸುಟ್ಟು ಹಾಕಿಬಿಡ್ಬೇಕು ಅಂತ ಹೇಳಿದರು. ಸಂವಿಧಾನವನ್ನು ರಚನೆ ಮಾಡಿದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನವನ್ನೇ ಸುಟ್ಟು ಹಾಕಿಬಿಡಬೇಕು ಅಂತ ಹೇಳಿದ್ರು. ಯಾಕೆ ಹೇಳಿದ್ರು? ನಾವು ಯಾವತ್ತಾದ್ರೂ ಒಮ್ಮೆ ಯೋಚನೆ ಮಾಡಬೇಕಲ್ಲ, ಅಷ್ಟು ಸುದೀರ್ಘ ಶೋಷಿತ ವರ್ಗ ಎಲ್ಲ ಸಮಗ್ರ ಭಾರತಕ್ಕೊಂದು ಸಂವಿಧಾನವನ್ನು ಅಷ್ಟು ಸುದೀರ್ಘ ಅವಧಿ ರಚನೆ ಮಾಡಿ ಇದನ್ನು ನಾನೇ ಸುಟ್ಟು ಹಾಕಿಬಿಡ್ತೇನೆ ಅನ್ನುವಂಥ ರೀತಿಯಲ್ಲಿ ಬಾಬಾ ಸಾಹೇಬರು ಹೇಳ್ತಾರೆ ಅಂದರೆ ಅವ್ರಿಗೆ ಎಷ್ಟು ಅವರಿಗೆ ಅವರ ಮನಸ್ಸಿಗೆ ಆಘಾತ ತಂದು ಯಾಕೆ ಹೇಳಿ ಅವ್ರನ್ನ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ರಾಜ್ಯಸಭೆಯಲ್ಲಿ ಮಾತಾಡ್ತಾ ಉಲ್ಲೇಖ ಮಾಡ್ತಾರೆ. ಏನು ಉಲ್ಲೇಖ ಅಂತ ಹೇಳಿದರೆ, ಭಾರತ ಒಂದು ಸುಸಂಸ್ಕೃತ ನಾಡು, ಭಾರತದಲ್ಲಿ ನಾವೆಲ್ಲರೂ ಕೂಡ ದೇವಸ್ಥಾನಗಳನ್ನು ಕಟ್ತೇವೆ, ಮಠ ಮಂದಿರಗಳನ್ನು ಕಟ್ತೇವೆ. ಮಠ ಮಂದಿರಗಳನ್ನು ಕಟ್ಟಿದ ನಂತರ ನಾವು ದೈವಿ ಶಕ್ತಿಗಳು, ದೇವಶಕ್ತಿಗಳು ಬಂದು ನೆಲೆಸಬೇಕು ಅಂತ ಹೇಳಿ ನಾವು ಮಠ ಮಂದಿರಗಳನ್ನು, ದೇವಸ್ಥಾನಗಳನ್ನು ಕಟ್ತೇವೆ. ಅಷ್ಟೇ ಶ್ರದ್ಧಾಭಕ್ತಿಯಿಂದ, ಅದೇ ಧಾರ್ಮಿಕ ಶ್ರದ್ಧೆಯಿಂದ ಇವತ್ತು ನಾನು ಸಂವಿಧಾನದ ರಚನೆಯನ್ನು ಮಾಡುವಂಥ ಕಾರ್ಯ ಮಾಡಿದ್ದೇನೆ, ಅದನ್ನು ಮುನ್ನಡೆಸುವಂಥ ಕಾರ್ಯ ಮಾಡಿದ್ದೇನೆ. ನಾನು ಮಾಡಿದ ನಂತರ ಇವತ್ತು ಪ್ರೇತ ಶಕ್ತಿಗಳು ಬಂದು ನೆಲೆಸಿವೆ, ಇವತ್ತು ಪ್ರೇತ ಶಕ್ತಿಗಳು ಬಂದು ನೆಲೆಸಿವೆ. ಆದ ಕಾರಣ ಸಂವಿಧಾನವನ್ನೇ ಸುಟ್ಟು ಹಾಕಿ ಬಿಡುವಷ್ಟು ಕೋಪ ಬಂದಿದೆ ಇವತ್ತು ನನಗೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ಐದು ವರ್ಷಗಳಲ್ಲಿ ಅವರು ಇದನ್ನು ಹೇಳ್ತಾರೆ ಅಂತಾದಾಗ ನಾವು ಆಲೋಚನೆ ಮಾಡಬೇಕು, ಕಾಂಗ್ರೆಸ್ ಪಾರ್ಟಿ ಯಾವ ರೀತಿಯಲ್ಲಿ ಭಾರತದ ಸಂವಿಧಾನದ ಮೇಲೆ ಆಕ್ರಮಣ ಮಾಡಲಿಕ್ಕೆ ಅವತ್ತು ಪ್ರಾರಂಭ ಮಾಡಿತ್ತು, ಇಲ್ಲಿಯವರೆಗೂ ಮುಂದುವರಿಸಿಕೊಂಡು ಬಂದಿದೆ ಅನ್ನುವಂಥದ್ದನ್ನು ನಾವು ಅರ್ಥೈಸಿಕೊಂಡು ನಮ್ಮ ಎಲ್ಲ ನಮ್ಮ ಸಮಾಜಕ್ಕೆ ಅದನ್ನು ಜಾಗೃತಿ ಮಾಡುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕಾರ್ಯನಿರ್ವಹಿಸಬೇಕು ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಮಾಡ್ತೇನೆ. ಭಾರತ್ ಮಾತಾ ಕಿ.